ಡಿ.ಕೆ. ಶಿವಕುಮಾರ್ ಮುಂದೆ ಯಾವ ಚಾಣಕ್ಯನೂ ಬರೋದಿಲ್ಲ ಅನ್ನೋದಕ್ಕೆ ಇಡೀ ರಾಜ್ಯದ ಜನತೆಗೆ ಒಂದು ಇವತ್ತು ತೋರಿಸ್ಕೊಟ್ಟಿದ್ದಾರೆ ಅಂತೇಳಿ.
ಶ್ರೀ ಯೋಗ ಮತ್ತು ಭೋಗನಂದೀಶ್ವರ ಸ್ವಾಮಿ ದೇವಾಲಯ, ನಂದಿ, ಚಿಕ್ಕಬಳ್ಳಾಪುರ ತಾಲೂಕು ಉರುಳುಗುರ್ಕಿ ಗ್ರಾಮದ ಶ್ರೀಮತಿ ಜಯಮ್ಮ ರಾಮಪ್ಪನವರ ಮಗನಾದ ಶ್ರೀಮತಿ ಸರಿತಾ ವೆಂಕಟೇಗೌಡರು ದೇವಾಲಯಕ್ಕೆ ನೂತನ ಬ್ರಹ್ಮ ರಥೋತ್ಸವವನ್ನು ದಾನವಾಗಿ ನೀಡುತ್ತಿದ್ದು, ರಥ ಸಮರ್ಪಣೆಯ ಅಂಗವಾಗಿ ಭಾನುವಾರ ಸಂಜೆ 3 ಗಂಟೆಯಿಂದ ರಾತ್ರಿ 10ರವರೆಗೆ ವಿವಿಧ ಹೋಮ ಹವನ ಪೂಜಾ ಕೈಂಕರ್ಯಗಳು ನಡೆಯಲಿದೆ. ರಥ ಸಮರ್ಪಣೆ ದಿನವಾದ ನವೆಂಬರ್ 25 ಸೋಮವಾರ ಬೆಳಗ್ಗೆ 7 ಗಂಟೆಗೆ ಪೂಜಾ ಹವನಾದಿಗಳು ಮುಗಿದ ನಂತರ 12 ಗಂಟೆಗೆ ರಾಜಬೀದಿಗಳಲ್ಲಿ ಬ್ರಹ್ಮ ರಥೋತ್ಸವವನ್ನು ಮೆರವಣಿಗೆ ಮಾಡಿ ಶಾಸ್ತ್ರೋಕ್ತವಾಗಿ ರಥವನ್ನು ದೇವಾಲಯಕ್ಕೆ ಸಮರ್ಪಣೆ ಮಾಡಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಲು ವಿನಂತಿ. ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀಮತಿ ಸರಿತಾ ವೆಂಕಟೇಗೌಡ, ಲಿಂಗಾರೆಡ್ಡಿ, ಆನಂದ್ ಕುಮಾರ್ ಹಾಗೂ ಸ್ನೇಹಿತರು.
ರಾಜ್ಯಕ್ಕೆ ಒಂದು ಸಿಹಿ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಏನು ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ವಿಜಯೇಂದ್ರ ಅವರಾಗಿರ್ಬೋದು, ಕುಮಾರಸ್ವಾಮಿರವರಾಗಿರ್ಬೋದು, ಅವರ ವೈಯಕ್ತಿಕ ಒಂದು ವರ್ಚಸ್ಸು ಬೆಳೆಸಿಕೊಳ್ಳುವ ಸಲುವಾಗಿ ಇಡೀ ರಾಜ್ಯವನ್ನೇ ಮಂಕುಬೂದಿ ಹಚ್ಚುವ ರೀತಿ ಒಂದು ಹೋರಾಟ ಮಾಡಿತು. ಆದರೆ ಮೂಡ ಒಂದು ಇದರಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಕಳಂಕವನ್ನು ತಂದಿಕ್ಕಿದ್ರು. ಅದು ನಿಜವಾಗ್ಲೂ ಸುಳ್ಳು ಅನ್ನುವ ಒಂದು ದೃಷ್ಟಿಯಲ್ಲಿ ಇವತ್ತು ರಾಜ್ಯ ಜನತೆ ಒಂದು ತೋರಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಒಬ್ಬ ನಿಷ್ಠಾವಂತ ದೇವರಾಜ ಅರಸರನ್ನ ಬಿಟ್ಟ ನಂತರ ಇಡೀ ರಾಜ್ಯದಲ್ಲಿ ಯಾರಾದರೂ ಒಳ್ಳೆಯ ಒಂದು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿದರೆ ಅದು ಸಿದ್ದರಾಮಯ್ಯ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅವರು ಒಂದು ಆಡಳಿತ ಅವಧಿಯಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದರು. ಆ 5 ಗ್ಯಾರಂಟಿಗಳು ಪ್ರತಿಯೊಬ್ಬ ಬಡವರ ಮನೆ ಸೇರಿದೆ. ಆ ಬಡ ಬಡ ಹೆಣ್ಣು ಮಕ್ಕಳು ಇವತ್ತು ಮತ ಚಲಾಯಿಸುವ ಮುಖಾಂತರ ಮೂರು ಕ್ಷೇತ್ರದಲ್ಲಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಹಾಗೆ ನಮ್ಮ ಜನಪ್ರಿಯ ಶಾಸಕರು ಪ್ರದೀಪ್ ಈಶ್ವರ್ ಅವರು ಸಹ 10 ದಿವಸಗಳ ಕಾಲ ಚನ್ನಪಟ್ಟಣದಲ್ಲಿ ಹೋಗಿ ನಗರದಲ್ಲಿ ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚು ಮತ ಆಗಿದೆ. ಅಹಿಂದ ಮತಗಳು ಕ್ರೋಢೀಕರಣವಾಗಿದೆ. ಆ ಒಂದು ಗೆಲುವಿನಲ್ಲಿ ಅವರೂ ಒಂದು ಪ್ರಮುಖ ಕಾರಣಕರ್ತರು ಅಂತ ಹೇಳಿದರೆ ತಪ್ಪಾಗಲಾರ್ದು. ಇವತ್ತು ಎಲ್ಲರ ಮಾನ್ಯ ಶಾಸಕರ ಪರವಾಗಿ, ನಮ್ಮೆಲ್ಲರ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಇವತ್ತು ಒಂದು ಸಂಭ್ರಮಾಚರಣೆಯನ್ನು ಪಟಾಕಿ ಹೊಡೆಯುವ ಮುಖಾಂತರ ಮತ್ತು ಸಿಹಿ ಹಂಚುವ ಮುಖಾಂತರ ಒಂದು ಸಂಭ್ರಮಾಚರಣೆಯನ್ನು ಆಚರಿಸಿದ್ವಿ. ಇವತ್ತು ನಮಗೆಲ್ರಿಗೂ ಕಾರ್ಯಕರ್ತರಿಗೂ ಒಂದು ಬೆನ್ನೆಲುಬು ಡಿ.ಕೆ. ಶಿವಕುಮಾರ್ ಅವರು. ಅವರ ಸಂಘಟನೆ ಯಾವ ಚಾಣಕ್ಯನೂ ಇಲ್ಲ. ಅಮಿತ್ ಶಾ ಅಂತ ಹೇಳ್ತಾರಲ್ವ, ಡಿ.ಕೆ. ಶಿವಕುಮಾರ್ ಮುಂದೆ ಯಾವ ಚಾಣಕ್ಯನೂ ಬರೋದಿಲ್ಲ ಅನ್ನೋದಕ್ಕೆ ಇಡೀ ರಾಜ್ಯದ ಜನತೆಗೆ ಒಂದು ಇವತ್ತು ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು.